Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನಾದ ದೇವರೇ, ಪರಿಶುದ್ಧಾತ್ಮನೇ ದೇವ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂತಹ ದಿವಸ ಸಮಯವಾಗಿದೆ. ಅದಕ್ಕಾಗಿ ನಿಮಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಿರಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯು ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಕೂಡ ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮಿಂದ ಆಶೀರ್ವಾದ ಹೊಂದಿಕೊಂಡು ಅನೇಕರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದ ನಮಸ್ಕಾರಗಳು. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, ಹತ್ತು ಆಜ್ಞೆಗಳಲ್ಲಿ ಐದನೇ ಆಜ್ಞೆ ಭಾಗ ನಾಲ್ಕು, ತಂದೆ ತಾಯಿಗಳ ಬಗ್ಗೆ. ಹತ್ತು ಆಜ್ಞೆಗಳಲ್ಲಿ ಐದನೇ ಆಜ್ಞೆ ಭಾಗ ನಾಲ್ಕು, ತಂದೆ ತಾಯಿಗಳ ಬಗ್ಗೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಎಫೆಸ ಆರನೇ ಅಧ್ಯಾಯ ಒಂದರಿಂದ ಮೂರು. ಇದನ್ನು ಈ ಹಿಂದೆ ಕೂಡ ನಾವು ತಿಳಿದುಕೊಂಡಿದ್ದೇವೆ. ಈ ಸಲ ಮತ್ತೊಂದು ಸಲ ತಿಳಿದುಕೊಳ್ಳೋಣ. ಎಫೆಸಿಯರಿಗೆ ಆರು ಒಂದರಿಂದ ಮೂರು. ಮಕ್ಕಳೇ, ನೀವು ಕರ್ತನಲ್ಲಿರುವವರಿಗೆ ತಕ್ಕ ಹಾಗೆ ನಿಮ್ಮ ತಂದೆ ತಾಯಿಗಳ ಮಾತನ್ನು ಕೇಳಬೇಕು. ಇವತ್ತು ಮಕ್ಕಳು ದೇವರಲ್ಲಿ ಭಯ ಭಕ್ತಿ ಪ್ರೀತಿಯಿಂದ ಇರುವುದಾದರೆ ತಂದೆ ತಾಯಿಯ ಮಾತನ್ನು ಕೂಡ ಕೇಳಲೇಬೇಕಾಗ್ತದೆ. ತಂದೆ ತಾಯಿಯ ದೇವರೊಂದಿಗೆ ಭಯ ಭಕ್ತಿ ಪ್ರೀತಿಯಿಂದ ಇದ್ದು ದೇವರ ಮಾತನ್ನು ಕೇಳಿ ಸಂತೋಷದಿಂದ ಯಾರು ವಿಧೇಯರಾಗಿ ಜೀವಿಸ್ತಾರೋ ಅವರು ತಂದೆ ತಾಯಿಗಳ ಮಾತನ್ನು ಕೂಡ ಕೇಳ್ತಾರೆ. ತಂದೆ ತಾಯಿಗಳಿಗೂ ಕೂಡ ಅವರು ವಿಧೇಯರಾಗ್ತಾರೆ. ಆದ್ದರಿಂದ ದೇವರ ಮಾತನ್ನು ಕೇಳುವುದಾದರೆ ಖಂಡಿತವಾಗಿಯೂ ತಂದೆ ತಾಯಿಯ ಮಾತನ್ನು ಕೂಡ ಕೇಳಲೇಬೇಕು. ಎರಡೂ ಅವಶ್ಯವಾಗಿದೆ. ಹಾಗಿರುವಾಗ ತಂದೆ ತಾಯಿಗಳು ದೇವರಿಗೆ ಸಮಾನರಾಗಿದ್ದಾರೆ, ದೇವರಲ್ಲ, ದೇವರಿಗೂ ಸಮಾನ. ಎರಡನೇ ವಚನ, ಇದು ಧರ್ಮ ವಾಗ್ದಾನ ಸಹಿತವಾದ ಮೊದಲನೇ ಆಜ್ಞೆಯನ್ನು ಕೇಳಿರಿ, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ಇದು ಧರ್ಮ, ದೇವರು ಹೇಳಿದಂಥ ಮಾತು. ಮೊಟ್ಟ ಮೊದಲು ನಾವು ದೇವರಿಗೆ ವಿಧೇಯರಾಗುವಂಥದ್ದು, ದೇವರಿಗೆ ಪ್ರಥಮ ಸ್ಥಾನ ಕೊಡುವಂಥದ್ದು. ಎರಡನೇದಾಗಿ ತಂದೆ ತಾಯಿಗಳ ಮಾತನ್ನು ಕೂಡ ಅಲ್ಲಗೆಳೆಯುವಂತಿಲ್ಲ, ತಂದೆ ತಾಯಿಗಳಿಗೂ ವಿಧೇಯರಾಗುವಂಥದ್ದು, ತಂದೆ ತಾಯಿಯರನ್ನು ಕೂಡ ನಾವು ಸನ್ಮಾನ ಮಾಡುವಂಥದ್ದು, ದೇವರನ್ನು ಕಂಡ ಪ್ರೀತಿಯಲ್ಲಿ ಕೂಡ ತಂದೆ ತಾಯಿಗಳನ್ನು ಕೂಡ ಕಾಣುವುದು. ಇದು ದೇವರಿಂದಲೇ ಬಂದಂಥ ಒಂದು ವಾಗ್ದಾನ. ವಾಗ್ದಾನ ಸಹಿತವಾದ ಮೊದಲನೇ ಆಜ್ಞೆ, ಎಲ್ಲದಕ್ಕಿಂತ ಮೊದಲನೇ ಆಜ್ಞೆ ಇದು, ನಿನ್ನ ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು. ನೋಡಿ, ಇವತ್ತು ತಂದೆ ತಾಯಿಗಳಿಗೆ ಸನ್ಮಾನ ಅಂದರೆ ಇವತ್ತು ಉದಾಹರಣೆಗೆ ನಾವು ಒಂದು ಯಾವ್ದಾದ್ರು ಒಂದು ರಾಜಕಾರಣಿಗಳು, ದೊಡ್ಡ ಒಂದು ಅಧಿಕಾರಿಗಳು, ಯಾರಾದರೂ ಒಂದು ವಿಶೇಷ ವ್ಯಕ್ತಿಗಳು ಬರುವುದಾದರೆ ಅವರಿಗೆ ಬರೋಕ್ಕೆ ಮೊದಲೇ ಹೂಹಾರ, ಕುರ್ಚಿ, ಆಮೇಲೆ ಸಾಲು, ಸನ್ಮಾನ ಮಾಡೋಕ್ಕೆ ಎಲ್ಲ ಸೌಕರ್ಯಗಳನ್ನು ಮಾಡಿ ಇಟ್ಟುಕೊಂಡಿರುತ್ತೇವೆ. ಬಂದಾಗ ಅವರನ್ನು ಅತಿಥಿ ಸತ್ಕಾರದಿಂದ ನಾವು ಸನ್ಮಾನಿಸುತ್ತೇವೆ. ಹಾಗೆ ಇವತ್ತು ನಮ್ಮ ತಂದೆ ತಾಯಿಗಳನ್ನು ನಾವು ಸನ್ಮಾನಿಸ್ತಾ ಇದ್ದೇವೆ. ನಮಗೆ ದೇವರವರ ಮುಖಾಂತರ ಜನ್ಮ ಕೊಟ್ಟು, ಎದೆ ಹಾಲು ಕೊಟ್ಟು ನಮ್ಮನ್ನು ಸಾಕಿದ್ದಾರೆ, ಸಾಕಿ ಸಲಹುತ್ತಲೇ ಇದ್ದಾರೆ. ಬಹಳ ಕಷ್ಟಪಟ್ಟಿದ್ದಾರೆ ತಂದೆ ತಾಯಿಯರು.
ಹಾಗೆ ನಾವು ಯೌವನ ಪ್ರಾಯಕ್ಕೆ ಬಂದಾಗ ಇತರರನ್ನು ನಾವು ಸನ್ಮಾನಿಸಿದಾಗೆ ತಂದೆ ತಾಯಿಯನ್ನು ಇವತ್ತು ನಾವು ಏನು ಮಾಡಿದೆ, ಒಂದು ಕುರ್ಚಿಯಲ್ಲಿ ಕೂತುಕೊಂಡಿದ್ದರೂ ಕೂಡ ಇವತ್ತು ಮಕ್ಕಳಾದ ನಾವು ಎದ್ದು ತಂದೆ ತಾಯಿಗೆ ಗೌರವ ಕೊಟ್ಟು ಅವರನ್ನು ಕುರ್ಚಿಯಲ್ಲಿ ಕೂತುಕೊಳ್ಳಿ ಅಂತ ಹೇಳಿದ್ದೇವೆಯೋ, ಅವರಿಗೊಂದು ಸಾಲು ಹಾಕಿದ್ದೇವೆಯೋ, ಅವರಿಗೊಂದು ಸನ್ಮಾನ ಮಾಡಿದ್ದೇವೋ, ನೀವು ನಮ್ಮ ತಂದೆ ತಾಯಿ ನಮಗೆ ಅದೆಲ್ಲ ಕೊಟ್ಟಿದ್ದೀರಿ, ನಮ್ಮನ್ನು ನೀವು ಬೆಳೆಸಿದ್ದೀರಿ ಎಂಬುದಾಗಿ ನಾವು ಅವರನ್ನು ಸನ್ಮಾನಿಸಿದ್ದೇವೆಯೋ, ಪ್ರೀತಿ ಮಾಡಿದ್ದೇವೆಯೋ. ಈ ಒಂದು ವೇಳೆ ಹಾಗೆ ಯಾರಾದರೂ ಮಾಡಿದಿದ್ರೆ, ಮಾಡುವುದಾದರೆ ಅಂಥವರು ಬಹಳ ಭಾಗ್ಯವಂತರು, ಪುಣ್ಯಾತ್ಮರು. ಆದರೆ ಬಹಳ ಕಡೆ ಇವತ್ತು ನಾವು ನೋಡ್ತೇವೆ, ಮಕ್ಕಳು ಕೂತುಕೊಂಡೇ ಇದ್ದರೆ ಮೊಬೈಲು ರಿಮೋಟ್ ಇಟ್ಕೊಂಡು ಕೂತ್ರೆ ತಂದೆ ತಾಯಿಗಳು ಬಂದರು ಹೇಳೋದಿಲ್ಲ, ಮಾಡೋದಿಲ್ಲ, ಏನೂ ಇಲ್ಲ, ಸುಮ್ಮನೆ ನಿಂತುಕೊಳ್ಬೇಕು. ತಂದೆ ತಾಯಿಯವರು ಕೆಳಗೆ ಕೂತ್ಕೊಳ್ಬೇಕು, ಈ ಮಕ್ಕಳು ಏನಾಗಬೇಕು, ಕುರ್ಚಿಯಲ್ಲಿ ಕೂತ್ಕೊಳ್ಬೇಕು. ಇವತ್ತು ಅನೇಕ ಹಿರಿಯರು ಬಂದರೂ ಕೂಡ ಮಕ್ಕಳು ಹೇಳುವಂಥ ಪರಿಸ್ಥಿತಿ ಇಲ್ಲ. ಅವರು ದೂರದಲ್ಲಿ ಆ ಕಡೆ ಹೋಗಬೇಕು, ಇಲ್ಲದ್ರೆ ನಿಂತುಕೊಳ್ಬೇಕು, ಇಲ್ಲದ್ರೆ ಸುಮ್ಮನೆ ಹೋಗ್ತಾ ಇರಬೇಕು. ಈ ಒಂದು ಪರಿಸ್ಥಿತಿ ಬಂದಿದೆ. ಅದು ದೇವರ ದೃಷ್ಟಿಯಲ್ಲಿ ಬಹಳ ತಪ್ಪಾಗಿದೆ. ಹಾಗೆ ಮೂರನೇ ವಚನವನ್ನು ಓದೋಣ. ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು. ಅಂದ್ರೆ ಅಂದರೆ ಏನಾಗ್ತದೆ ಅಂದರೆ, ತಂದೆ ತಾಯಿಗಳನ್ನು ನಾವು ಪ್ರೀತಿ ಮಾಡಿದರೆ, ಅವರನ್ನು ಸನ್ಮಾನಿಸಿದರೆ ಮೇಲು ಮೇಲಂದರೆ ಅವರನ್ನು ಸಂತೋಷಗೊಳಿಸಿದರೆ ದೇವರಿಗೂ ಸಂತೋಷ ಸಂತೋಷಗೊಳಿಸಿದಾಗೆ ದೇವರಿಗೂ ಕೂಡ ಪ್ರೀತಿ. ನಮ್ಮ ಆಶೀರ್ವಾದಕ್ಕೆ ಒಂದನೇ ಕಾರಣ ದೇವರು, ಎರಡನೇ ಕಾರಣ ತಂದೆ ತಾಯಿಯ ಒಂದು ಪ್ರೀತಿ, ತಂದೆ ತಾಯಿಯ ಒಂದು ಆಶೀರ್ವಾದವು ಕೂಡ ನಮಗೆ ಬೇಕಾಗ್ತದೆ ಎಂಬುದಾಗಿ ಸನ್ಮಾನಿಸಿದ್ದಾರೆ. ಒಂದು ವೇಳೆ ಅವರಿಗೆ ನಾವು ಗೌರವ ಕೊಡದೆ, ನಮ್ಮ ಚಿಕ್ಕ ಮಕ್ಕಳಾಗಿದ್ದಾಗ ಎಲ್ಲರೂ ತಂದೆ ತಾಯಿಗಳಿಗೆ ಪ್ರೀತಿಯಾಗಿರ್ತೇವೆ, ಮಾತು ಕೇಳ್ತೇವೆ. ಯೌವನ ಪ್ರಾಯಕ್ಕೆ ಬಂದಾಗ ಅವರ ಮಾತನ್ನು ಕೇಳದಿರುವುದು, ಅವರನ್ನು ಗದರಿಸುವುದು, ಕೆಲವರು ಹೊಡಿತಾರೆ, ಬಡೀತಾರೆ, ಆ ಕಡೆ ಕಡೆಗೊಂದು ಆಶ್ರಮಕ್ಕೆ ತಗೊಂಡೋಗಿ ಹಾಕ್ತಾರೆ, ಊಟ ಕೊಡೋದಿಲ್ಲ, ಬಟ್ಟೆ ಕೊಡೋದಿಲ್ಲ, ಒಂದು ಆಸ್ಪತ್ರೆ ಕಳಿಸೋದಿಲ್ಲ, ಸರಿಯಾಗಿ ಅವರನ್ನು ಬಹಳ ಕಣ್ಣೀರು ಹಾಕಿಸ್ತಾರೆ. ಅದರಲ್ಲದೆ ವಿಶೇಷವಾಗಿ ಮದುವೆ ಆದಮೇಲೆ ಅನೇಕರು ಹೆಂಡತಿಯ ಮಾತನ್ನು ಕೇಳಿಕೊಂಡು ತಂದೆ ತಾಯಿಯನ್ನು ಬೇರೆ ಹಾಕೋರಿದ್ದಾರೆ, ತಿರುಗಿ ನೋಡದವರು ಕೂಡ ಇದ್ದಾರೆ. ಇದು ಎಲ್ಲ ಮಾಡುವುದು ಏನಾಗಿದೆ, ದೇವರ ದೃಷ್ಟಿಯಲ್ಲಿ ಬಹಳ ದೇವರಿಗೆ ಬೇಸರ, ಇದು ಅಂಥವರಿಗೆ ಬಹಳ ಒಂದು ಶಾಪವಾಗಿ ಮಾರ್ಪಡ್ತದೆ. ಅದಕ್ಕೆ ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು ಎಂಬುದಾಗಿ. ಆಮೇಲೆ ನೋಡುವಾಗ ನೀನು ಭೂಮಿಯ ಮೇಲೆ ಬಹುಕಾಲ ಬಾಳುವಿ. ನೋಡಿ, ದೇವರು ನಮಗೆ ಜನ್ಮ ಕೊಟ್ಟು ನಾವು ತಾಯಿಯ ಗರ್ಭದಿಂದ ಭೂಲೋಕಕ್ಕೆ ಬರಬೇಕಾದ್ರೆ ಪ್ರತಿಯೊಬ್ಬರಿಗೂ ಆಯುಷ ಫಲ ಅದೃಷ್ಟವನ್ನು ಕೂಡ ದೇವರು ಬರೆದಿರ್ತಾನೆಂಬುದಾಗಿ ಕೀರ್ತನೆ ನೂರ ಮೂವತ್ತೊಂಬತ್ತು ಹದಿಮೂರರಿಂದ ಹದಿನಾರರವರೆಗೆ ಓದುವಾಗ ಸ್ವ ದಾವೀದರಸರು ಸ್ಪಷ್ಟವಾಗಿ ಇದನ್ನಲ್ಲಿ ತಿಳಿಯಪಡಿಸ್ತಾರೆ. ಹಾಗೆ ದೇವರು ನಮಗೆ ಕೊಟ್ಟಷ್ಟು ಆಯುಷ್ಯ ಫಲ ನಾವು ಬದುಕಬೇಕಾದ್ರೆ, ಆಶೀರ್ವಾದವನ್ನು ಪಡೆದುಕೊಳ್ಬೇಕಾದ್ರೆ ತಂದೆ ತಾಯಿಯನ್ನು ಕೂಡ ದೇವರ ಸ್ಥಾನದಲ್ಲಿ ಕಾಣುವುದೇ ಬಹಳ ಮುಖ್ಯವಾಗಿದೆ. ಅವರನ್ನು ನಾವು ಸನ್ಮಾನಿಸಬೇಕು, ಹಾಗಾದರೆ ಮಾತ್ರ ನಮಗೆ ಮೇಲಾಗುವುದು. ಉದಾಹರಣೆಗೆ ಇವತ್ತು ಯೌವನಸ್ಥ ಹುಡುಗರ ಬಗ್ಗೆ ಒಂದು ವಿಷಯವನ್ನು ತಿಳ್ಕೊಳ್ಳೋಣ. ಚೆನ್ನಾಗಿ ಸಾಕ್ತಾರೆ, ಮಾಡ್ತಾರೆ, ವಿದ್ಯೆ ಬುದ್ಧಿ ಎಲ್ಲವನ್ನ ಕೊಟ್ಟು ಕೂಲಿ ನಾಲಿ ಮಾಡಿ ಇದ್ದು ಇಲ್ಲದ ಸಾಲ ಮೂಲ ಮಾಡಿ ಅವರನ್ನು ದೊಡ್ಡದಾಗಿ ಮಾಡ್ತಾರೆ, ಆಮೇಲೆ ವಿದ್ಯಾಭ್ಯಾಸ ಕೂಡ ಕೊಡ್ತಾರೆ. ಆಮೇಲೆ ಯೌವನ ಪ್ರಾಯಕ್ಕೆ ಬಂದಾಗ ನನ್ನ ಸ್ನೇಹಿತರು ಸ್ನೇಹಿತರು ಫ್ರೆಂಡು ಫ್ರೆಂಡು ಅಂತೇಳಿ ತಂದೆ ತಾಯಿಗಳ ಮಾತನ್ನು ಕೇಳೋದಿಲ್ಲ, ಇತರರ ಫ್ರೆಂಡ್ಶಿಪ್ಗಳೊಂದಿಗೆ ಕುಣಿತಾರೆ, ತಂದೆ ತಾಯಿಗಳನ್ನು ಕಣ್ಣೀರು ಹಾಕಿಸ್ತಾರೆ. ಹಾಗಿರುವಾಗ ಅಲ್ಲಿ ಅವರು ಏನು ಮಾಡ್ತಾರೆ, ತಂದೆ ತಾಯಿಗಳು ನೋಡಪ್ಪ ಇಂಥವ್ರ ಜೊತೆ ನೀನು ಸೇರಬೇಡ, ಅವರ ಕೆಟ್ಟ ಚಟಗಳನ್ನ ನೀನು ಕಲಿಬೇಡ, ನೀನು ಬಹಳ ತೊಂದರೆಗೆ ಸಿಕ್ಕಾಕೊಳ್ತೀಯ ಅಂತ ಹೇಳಿದರೆ ತಂದೆ ತಾಯಿಯನ್ನು ಹೆದರಿಸುವವರು, ಗೌರವ ಬೈಯೋರು ಕೂಡ, ಗದರಿಸುವವರು ಕೂಡ ಆಗಿದ್ದಾರೆ. ತಂದೆ ತಾಯಿಗಳ ಮಾತನ್ನು ಕೇಳುವುದಿಲ್ಲ. ಹಾಗಿರುವಾಗ ನೋಡಿ ಆಕ್ಸಿಡೆಂಟ್ ಆಗ್ತದೆ, ಹೊಡೆದಾಟ ಬಡದಾಟ, ಕೊಲೆ ಆಗೋದು, ಜೈಲಿಗೆ ಹೋಗೋದು, ಇದೇ ಕಾರಣ. ತಂದೆ ತಾಯಿಗಳ ಮಾತನ್ನು ಮೀರಿ ನಡೆಯುವಂಥದ್ದು, ಕೆಟ್ಟವರ ಸಹವಾಸ ಮಾಡುವಂಥದ್ದು. ಆಮೇಲೆ ಇನ್ನೊಂದು ಮದುವೆ ವಿಚಾರ ಏನಪ್ಪ ಅಂದರೆ, ನೋಡಪ್ಪ ಅವರು ಸ್ವಂತ ಸ್ವಂತವಾಗಿ ಮದುವೆ ಮಾಡ್ಕೊಳ್ಳೋದು. ತಂದೆ ತಾಯಿಗೆ ತಿಳಿಸಿದಾಗ ಅಥವಾ ತಂದೆ ತಾಯಿಯ ಒಂದು ಇಷ್ಟು ವಯಸ್ಸಾಯಿತು ನನ್ನ ಮಗನಿಗೆ ಮದುವೆ ಮಾಡಬೇಕಂದಾದಾಗ ಅವರೇ ಒಂದು ಹುಡುಗಿಯನ್ನು ನೋಡಿ ಮದುವೆದಾದರೆ ಹುಡುಗಿಯ ಚಲನವಲನ, ಅವರ ತಂದೆ ತಾಯಿ ಚಲನವಲನಗಳನ್ನ ಹಿನ್ನೆಲೆ ಮುನ್ನೆಲೆಯನ್ನೆಲ್ಲ ನೋಡಿ ಖಂಡಿತವಾಗಿ ಆ ಹುಡುಗನಿಗೆ ಮದುವೆ ಮಾಡ್ತಾರೆ ಪ್ರೀತಿಯಿಂದ. ಆವಾಗ ಒಂದು ವೇಳೆ ಮತ್ತೆ ಮಧ್ಯಂತರದಲ್ಲಿ ಏನಾದರೂ ತೊಂದರೆಗಳು ಬಂದರೆ ತಂದೆ ತಾಯಿ ಅದನ್ನು ನಿಭಾಯಿಸೋಕ್ಕೆ ನೋಡ್ತಾರೆ. ಇದಲ್ಲದೆ ತಂದೆ ತಾಯಿಗಳ ಮಾತನ್ನು ಕೇಳದೆ ನನಗೆ ಅದೇ ಹುಡುಗಿ ಬೇಕು, ಅದೇ ಹುಡುಗಿ ಬೇಕು, ಅದೇ ಹುಡುಗಿ ಬೇಕು, ಅವಳನ್ನೇ ಮದುವೆ ಆಗಬೇಕು, ಇಲ್ಲಾಂದರೆ ನಾನು ಸಾಯ್ತೇನೆ, ಇಲ್ಲಾಂದರೆ ನಾನು ಊರು ಬಿಟ್ಟು ಓಡ್ತೇನೆ, ಏನಾದರೂ ಒಂದು ಗದರಿಸಿ ಆ ಹುಡುಗಿಯನ್ನು ಏನು ಮಾಡ್ತಾರೆ ಮದುವೆ ಆಗುವುದು. ಅದರ ಕಡೆಗೆ ತಂದೆ ತಾಯಿ ಏನಾದರೂ ಮಾಡ್ಕೊಳ್ಳಪ್ಪ ಅಂತೇಳಿ ಬಿಡ್ತಾರೆ. ಸ್ವಲ್ಪ ದಿವಸ ಕಳೆದ ಮೇಲೆ ಆ ಹುಡುಗಿಯ ಎಲ್ಲ ವಿಷಯಗಳು ಗೊತ್ತಾಗುವುದು. ಆವಾಗ ಒಂದೋ ಎರಡೋ ಮಕ್ಕಳಾಗ್ಬೋದು. ಆಮೇಲೆ ಏನಾಗ್ತದೆ, ನೇಣು ಹಾಕೊಳ್ಳುವಂಥ ಪರಿಸ್ಥಿತಿ ಬರ್ತದೆ, ಅಥವಾ ಪಾಯ್ಸನ್ ತಗೊಳ್ಳುವಂಥ ಪರಿಸ್ಥಿತಿ ಬರ್ತದೆ, ಹೊಳೆ ಹಾರುವಂಥ ಪರಿಸ್ಥಿತಿ ಬರ್ತದೆ, ಅಥವಾ ಊರು ಬಿಟ್ಟು ಓಡುವಂಥ ಪರಿಸ್ಥಿತಿ ಆಗ್ತದೆ, ಅಥವಾ ಅದೇ ಒಂದು ವಿಷಯದಲ್ಲಿ ನಾನಾ ರೀತಿಯಿಂದ ಗಲಾಟೆ ಮಾಡೋ ಮನುಷ್ಯನಾಗಿ ಸ್ಟೇಷನಿಗೂ ಹೋಗ್ಬೋದು, ಜೈಲಿಗೂ ಹೋಗ್ಬೋದು, ಹೆಂಡತಿಯನ್ನು ಕೂಡ ಏನಾದರೂ ಮಾಡ್ಬೋದು. ಕಾರಣ ತಂದೆ ತಾಯಿಯ ಮಾತನ್ನು ವಿರೋಧಿಸಿ ಮದುವೆ ಆಗುವಂಥದ್ದು, ಅಥವಾ ಯಾರ ಜೊತೆಲಿ ಸೇರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಏನು ಕುಡಿಬೇಕು, ಏನು ಕುಡಿಬಾರ್ದು ಅಂಥದ್ದೆಲ್ಲ ಇದನ್ನು ತಂದೆ ತಾಯಿಗಳು ಹೇಳಿದಾಗ ಮಾತನ್ನು ಕೇಳದೆ ಹೋದರೆ ಕಡೆಗೆ ಬರುವಂಥ ಶಿಕ್ಷೆ ಅನೇಕರು ನಾವು ಇದನ್ನು ನೋಡಬಹುದು. ಈಗ ಈ ಈಗ ಸ್ವಲ್ಪ ದಿವಸದ ಈಚೆಗೆ ಒಂದು ಉದಾಹರಣೆ ನಾನು ನ್ಯೂಸಲ್ಲಿ ನೋಡಿದೆ. ಪ್ರೀತಿಸಿ ಮದುವೆ ಆದರೂ ಕಡೆಗೆ ಹೆಂಡತಿ ಕಿರುಕುಳ ಕೊಟ್ಟರು, ಹೆಂಡತಿಯ ತಂದೆ ತಾಯಿಯಂದರೆಲ್ಲ ಸೇರಿಕೊಂಡು ಕಡೆಗೆ ಗಂಡ ಏನು ಮಾಡ್ದ, ಪಾಯ್ಸನ್ ತಗೊಂಡು ಸತ್ತು ಹೋದ. ಪ್ರೀತಿಸಿ ಮದುವೆ ಆಗಿದ್ದು ಹೆಂಡತಿಯ ಉಪದ್ರ ತಡೆಯೋಕ್ಕಾಗದೆ ಹೆಡ ಹೆಂಡತಿಯ ತಂದೆ ತಾಯಿಗಳು ಕೂಡ ಅವನಿಗೆ ಏನು ಮಾಡಿದರು, ಕಿರುಕುಳ ಕೊಟ್ಟರು. ಒಳ್ಳೆ ಮನುಷ್ಯ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ, ಕಡೆಗೆ ಅವನೇ ಪಾಯ್ಸನ್ ತಗೊಂಡು ಸತ್ತು ಹೋದ. ಕಾರಣ ತಂದೆ ತಾಯಿಗಳ ಮಾತನ್ನು ಮೀರಿ ನಡೆದುದರಿಂದ. ಅದಕ್ಕೆ ಈ ವಚನದಲ್ಲಿ ಹೇಳ್ತದೆ ಏನಪ್ಪ ಅಂದರೆ, ಸನ್ಮಾನಿಸಿದರೆ ನಿನಗೆ ಮೇಲಾಗುವುದು, ನೀನು ಭೂಮಿಯ ಮೇಲೆ ಬಹುಕಾಲ ಬಾಳುವಿ. ಹೀಗೆ ತಂದೆ ತಾಯಿಯ ಒಳ್ಳೆ ತಂದೆ ತಾಯಿಯ ಮಾತುಗಳನ್ನು, ದೇವರ ಮಾತುಗಳನ್ನು ಕೇಳಿದರೆ ಮಾತ್ರ ಆಯುಸ್ಸ ಫಲ ಇದ್ದಷ್ಟು ವರ್ಷ ನಾವಿಲ್ಲಿ ಬದುಕಬಹುದು, ದೇವರಿಂದಲೂ ಆಶೀರ್ವಾದ ಹೊಂದಬಹುದು. ಅದಕ್ಕೆ ಭೂಮಿಯ ಮೇಲೆ ಬಹುಕಾಲ ಅಂದರೆ ಒಂದು ವೇಳೆ ದೇವರ ಮಾತು ತಂದೆ ತಾಯಿ ಮಾತು ಕೇಳದೆ ಹೋದರೆ ಖಂಡಿತವಾಗಿಯೂ ಆಯುಸ್ಸ ಫಲ ಕೂಡ ಕಟ್ಟಾಗ್ತದೆ. ಇದು ಅನೇಕರನ್ನ ನಾವು ಇವತ್ತು ನೋಡ್ತೇವೆ. ಸ್ನೇಹಿತರ ಮಾಡಿ ಏನೇನೋ ಮದ್ಯಪಾನ ಅಂತ ಮಾಡ್ತಾರೆ, ಜೋರಾಗಿ ವಾಹನಗಳನ್ನು ಹೊಡೆಸ್ತಾರೆ, ಆಕ್ಸಿಡೆಂಟ್ ಆಗ್ತದೆ, ಕೈಕಾಲು ಮುರ್ಕೊಳ್ತದೆ, ಸಾಯ್ತಾರೆ, ಕಡೆಗೆ ಇಲ್ಲದ್ರೆ ಕೊಲೆ ಮಾಡ್ತಾರೆ. ಈ ಥರ ಸೇರಿಕೊಂಡು ಪೊಲೀಸರ ಕೈಲಿ ಒದೆ ತಿಂತಾರೆ, ಲಾಕಪ್ಪಿಗೆ ಹೋಗ್ತಾರೆ, ಜೈಲಿಗೆ ಹೋಗ್ತಾರೆ, ನಾನಾ ಥರದ ಹಿಂಸೆಗಳು ಯೌವನಸ್ಥ ನನ್ನ ಸಹೋದರ ಸಹೋದರಿಯರೇ. ಇದು ಆದ್ದರಿಂದ ಎಚ್ಚರಿಸ್ತಾ ಇದ್ದೇನೆ, ದೇವರ ಮಾತಿಗೂ ತಂದೆ ತಾಯಿಯರ ಮಾತಿಗೂ ಒಳ್ಳೆ ಮಾತನ್ನು ಹೇಳುವಂಥ ಹಿರಿಯರ ಮಾತಿಗೂ ಕೂಡ ವಿಧೇಯರಾಗಿ ಜೀವಿಸಿದರೆ ಆಶೀರ್ವಾದ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆಯೂ ಸ್ವಲ್ಪ ಯೌವನಸ್ಥ ಹುಡುಗಿಯರ ಬಗ್ಗೆ ಕೂಡ ನಾವು ತಿಳಿದುಕೊಳ್ಳೋಣ. ಅವರನ್ನು ಕೂಡ ಗಂಡು ಮಕ್ಕಳನ್ನು ಸಾಕಿದ ಹಾಗೆ ಇವರನ್ನು ಕೂಡ ಸಾಕ್ತಾ ಇರ್ತಾರೆ, ವಿದ್ಯಾಭ್ಯಾಸ ಕೊಡಿಸ್ತಾ ಇರ್ತಾರೆ ಬಹಳ ಕಷ್ಟಪಟ್ಟು. ಅವರು ಕೂಡ ಯೌವನ ಪ್ರಾಯಕ್ಕೆ ಬಂದಾಗ, ಆದರೆ ಇವರು ಫ್ರೆಂಡ್ಸು ಫ್ರೆಂಡ್ಸ್ ಅಂತೇಳಿ ಹೋಗೋದು ಬಹಳ ಕಡಿಮೆ. ಆದರೆ ಯೌವನ ಪ್ರಾಯ ಬಂದಾಗ ಒಂದು ಮದುವೆ ವಿಷಯಕ್ಕೆ ಕೂಡ ಅವ್ರೇನು ಮಾಡ್ತಾರೆ, ಪ್ರೀತಿಸುವವರನ್ನೇ ಮದುವೆ ಆಗ್ತಾರೆ. ನನಗೆ ಅವನೇ ಬೇಕು, ಅವನೇ ಬೇಕು, ಅವನೇ ಬೇಕು, ಅವನೇ ಬೇಕು ಎಂಬುದಾಗಿ. ಆದರೆ ಇವರು ಒಂದೇ ಹಠ ಹಿಡಿದಾಗ ಅಕಸ್ಮಾತ್ ಓಡಿ ಹೋಗ್ಬೋದು ಇರ್ಬೋದು, ಏನೇ ಆಗ್ಬೋದು, ಹೇಳದೆ ಹೋಗೋದು, ಅವರು ಗಂಡ ಹೆಂಡತಿಯರು ಆಗೋದು ಕೂಡ ಇರಬಹುದು. ಆದರೆ ಕೊನೆಗೆ ಒಳ್ಳೆಯದಾಗಿ ಜೀವಿಸುವವರು ಬಹಳ ಕಡಿಮೆ. ಮತ್ತೆ ಬರ್ತಾ ಬರ್ತಾ ಅವನ ಪರಿಸ್ಥಿತಿ ಗೊತ್ತಾಗ್ತದೆ, ಒಂದು ಎರಡು ಮಕ್ಕಳು ಕೂಡ ಅಲ್ಲಿ ಆಗಬಹುದು. ಕಡೆಗೆ ಇವನ ಕಿರುಕುಳ ತಕ್ಕ ತಡೆಯಲಾರದೆ ಇವತ್ತು ಎಷ್ಟೋ ಹುಡುಗಿಯರು ಹೆಂಗಸರು ಏನು ಮಾಡ್ತಾ ಇದ್ದಾರೆ, ಕಡೆಗೆ ಮಕ್ಕಳನ್ನು ತಗೊಂಡು ಹೋಗಿ ಹೊಳೆಗೆ ಹಾರೋದು, ಬಾವಿಗೆ ಹಾರೋದು, ಮಕ್ಕಳನ್ನು ಕುತ್ತಿಗೆ ಕುತ್ತಿಗೆ ಹಿಸುಕಿ ಕೊಂದು ಹಾಕೋದು, ಮತ್ತು ಅವರು ನೇಣು ಹಾಕೊಳ್ಳೋದು, ಪಾಯ್ಸನ್ ತಗೊಳ್ಳೋದು, ಇಂಥದ್ದೆಲ್ಲ ಬಹಳ ನಡೀತಾ ಇದೆ. ಕಾರಣ ಯಾಕೆಂದರೆ ತಂದೆ ತಾಯಿಯ ಮಾತನ್ನು ಮೀರಿ ನಡೆಯುವುದು. ಇಲ್ಲಿ ಕ ಅವನಿಂದ ಕಿರುಕುಳ ಸಿಕ್ಕಿದಾಗ ಬಂದು ತಂದೆ ತಾಯಿಗೆ ಹೇಳಿದರೆ ಏನು ಮಾಡೋಕ್ಕಾಗೋದಿಲ್ಲಪ್ಪ, ನಾವು ಬೇಡ ಬೇಡ ಅಂತ ಹೇಳಿದ್ದೀವಿ, ನೀನು ನಿನ್ನಿಷ್ಟಕ್ಕೆ ಆಗಿದ್ದೀಗ, ನಾವು ಏನು ಮಾಡೋದು, ಹೇಗಾದರೂ ಸಹಿಸಿಕೊಂಡು ಹೋಗು ಅಂತ ಹೇಳ್ತಾರೆ ಇವರು. ಯಾರು ವಹಿಸ್ಕೊಳ್ಳೋಕ್ಕೆ ತಯಾರಿಲ್ಲ. ಆವಾಗ ಇವಳಿಗೆ ಏನು ಮಾಡ್ತಾನೇನು, ಮಕ್ಕಳು ಕೂಡ ಬದುಕೋದು ಬೇಡ, ನಾನು ಕೂಡ ಬದುಕೋದು ಬೇಡ, ಒಂದು ವೇಳೆ ಮಕ್ಕಳಾಗದಿದ್ದರು ನಾನು ಕೂಡ ಬದುಕೋದಿಲ್ಲ ಅಂತೇಳಿ ಇವತ್ತು ಅನೇಕರು ತನ್ನ ಅನೇಕ ಹುಡುಗಿಯರು ಏನು ಮಾಡ್ತಾರೆ, ತನ್ನ ಪ್ರಾಣವನ್ನು ತಾ ತಾನೇ ಕಳೆದುಕೊಳ್ಳುತ್ತಾರೆ. ಇದು ಕಾರಣ ಯಾಕೆಪ್ಪ ಅಂದರೆ ತಂದೆ ತಾಯಿಯ ಒಳ್ಳೆಯ ಮಾತು ಅಥವಾ ತಂದೆ ತಾಯಿ ಯಾರ ಮುಖಾಂತರ ಹಿರಿಯರ ಮುಖಾಂತರ ತಿಳಿಸ್ತಾರೋ ಆ ಮಾತನ್ನು ಕೇಳದೆ ಇದ್ದಾಗ ಇದೇ ಪರಿಸ್ಥಿತಿ ಬರುವಂಥದ್ದು. ಇವತ್ತು ನನ್ನ ಒಂದು ಸಂಸಾರದಲ್ಲಿ ಕುಟುಂಬದಲ್ಲಿ ಕೂಡ ಬೇಕಾದಷ್ಟು ನಡೆದಿದೆ, ಎಲ್ಲ ಕಡೆಗೂ ಇದು ನಡೆಯುತ್ತಾ ಇದೆ. ಕಾರಣ ಇದುವೇ ಮಾತು, ಸನ್ಮಾನಿಸಿದರೆ ನನಗೆ ಮೇಲಾಗೋದು, ನೀನು ಭೂಮಿ ಮೇಲೆ ಬಹುಕಾಲ ಬಾಳುವಿ. ಹಾಗೆ ದೇವರ ಮಾತನ್ನು ಕೂಡ ನಾವು ಸಂಪೂರ್ಣವಾಗಿ ಕೇಳಿ ವಿಧೇಯರಾಗಬೇಕು. ತಂದೆ ತಾಯಿಯರ ಮಾತಿಗೂ ಕೂಡ ಒಳ್ಳೆ ಮಾತುಗಳಿಗೆ ವಿಧೇಯರಾಗಿ ನಾವು ಜೀವಿಸಬೇಕು. ತಂದೆ ತಾಯಿಯನ್ನು ಬೇಸರ ಮಾಡಬಾರ್ದು, ಅವರನ್ನು ಕದಿರಿಸಬಾರ್ದು, ಅವರಿಗೆ ಯಾವುದೇ ಕಾರಣಕ್ಕೂ ನಾವು ಕಣ್ಣೀರು ಹಾಕಿಸಬಾರದು. ಅವರನ್ನು ನಾವು ಸಂತೋಷಗೊಳಿಸಬೇಕು. ಅವರ ಸಂತೋಷವು ಕೂಡ ದೇವರ ಒಂದು ಆಶೀರ್ವಾದಕ್ಕೆ ಕಾರಣವಾಗ್ತದೆ. ಅವರನ್ನು ನಾವು ಸಂತೋಷಗೊಳಿಸಿದಾಗ, ದೇವರೇ ನನ್ನ ಮಗ ಒಳ್ಳೆಯವನಪ್ಪ, ನನ್ನ ಮಾತನ್ನು ಮೀರಿ ನಡೀಲಿಲ್ಲ, ಅವನ ದೇವರು ಒಳ್ಳೇದು ಮಾಡಿದರೆ ಸಾಕಪ್ಪ, ದೇವರೇ ಭಗವಂತನೇ ಪರಮಾತ್ಮನೇ ಯೇಸುವೇ ಯೆಹೋವನೇ, ಅವನೊಂದ್ಸಲ ನೀನು ಒಳ್ಳೇದು ಮಾಡಪ್ಪ ಅಂತ ಹೇಳ್ತಾರೆ. ಅದುವೇ ಸಾಕು ಆಶೀರ್ವಾದ. ಹುಡುಗಿಯರಿಗೂ ಕೂಡ ಮಗ ಹೆಣ್ಣು ಮಕ್ಕಳಿಗೂ ಕೂಡ ಇದೇ ರೀತಿಯನ್ನು ಮಾಡ್ತಾರೆ. ಅದು ಕೂಡ ದೇವರೊಂದು ಆಶೀರ್ವಾದಕ್ಕೆ ಕಾರಣವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಬೇಸರಪಡಿಸಿದಾಗ, ಕಣ್ಣೀರು ಹಾಕಿಸಿದಾಗ, ಅಯ್ಯೋ ನಾನು ಹೀಗೆ ಮಾಡಿದ್ನಲ್ಲ ಹೀಗೆ ಮಾಡಿದ್ನಲ್ಲ ಅಂತೇಳಿ ನಾನಾ ರೀತಿಯಲ್ಲಿ ಕಣ್ಣೀರು ಹಾಕ್ಕೊಂಡು ಅವರು ಶಾಪ ಹಾಕ್ತಾರೆ. ಅದು ಶಾಪವಾಗಿ ಮಾರ್ಪಡ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಖಂಡಿತವಾಗಿ ದೇವರಲ್ಲಿ ಪ್ರೀತಿ, ದೇವರ ವಾಕ್ಯಕ್ಕೂ ಸಂಪೂರ್ಣ ವಿಧೇಯರಾಗಿ ನಡೆಯಬೇಕು. ತಂದೆ ತಾಯಿಗಳನ್ನು ಸನ್ಮಾನಿಸಬೇಕು, ಅದುವೇ ಆಶೀರ್ವಾದ. ಹಾಗಾದರೆ ಭೂಮಿಯ ಮೇಲೆ ನಾವು ಕೂಡ ಬಹುಕಾಲ ಬಾಳ್ಬಹುದು. ದೇವ ನಮ್ಮೊಂದು ಐಶ್ವರ್ಯಕ್ಕೂ ತಂದೆ ತಾಯಿಗಳ ಮಾತೇ ಕಾರಣವಾಗ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಹಾಲೆಲೂಯ. ಇಬ್ರಿಯರಿಗೆ ಹನ್ನೆರಡನೇ ಅಧ್ಯಾಯ ಇಪ್ಪತ್ತ ಐದನೇ ವಾಕ್ಯ. ಇಬ್ರಿಯರಿಗೆ ಹನ್ನೆರಡು ಇಪ್ಪತ್ತೈದು. ನೀವು ಮಾತಾಡುತ್ತಿರುವ ಆತನ ಮಾತನ್ನು ಕೇಳಲಲ್ಲವೆಂದು ಹೇಳಬಾರದು. ಭೂಮಿಯ ಮೇಲೆ ದೈವೋಕ್ತಿಗಳನ್ನು ಆಡಿದವ ಆಡ ಆಡಿದವನಿಗೆ ಕಿವಿ ಕೊಡ ಮನಸ್ಸಿಲ್ಲದೆ ಇದ್ದ ಇಸ್ರಾಯೇಲರು ದಂಡನೆಗೆ ತಪ್ಪಿಸಿಕೊಳ್ಳದಿದ್ದರೆ, ಪರಲೋಕದಿಂದ ಮಾತಾಡುವವನಿಗೆ ನಾವು ಕಿವಿ ಕೊಡ ಮನಸ್ಸಿಲ್ಲದೆ ತೊಲಗಿದರೆ ಹೇಗೆ ತಪ್ಪಿಸಿಕೊಂಡೆವು? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇವತ್ತು ನಿಜವಾಗಿ ದೇವರಿಂದ ಆರಿಸಿಕೊಂಡಂಥ ಹಿರಿಯರು, ದೇವರಿಂದ ಆರಿಸಿಕೊಂಡಂಥ ಸೇವಕರು ಏನು ಮಾಡ್ತಾರೆ? ಪರಲೋಕದಿಂದ ಬಂದಂಥ ದೇವರ ಮಾತನ್ನೇ ತಿಳಿಯಪಡಿಸುವವರಾಗಿದ್ದಾರೆ. ಇವತ್ತು ದೇವರು ನನ್ನ ಬಾಯಲ್ಲಿ ಕೂಡ ನಿಮಗೆ ತಿಳಿಸುವಂಥದ್ದು ಪರಲೋಕದಿಂದ ಬಂದಂಥ ಮಾತು. ಅದಕ್ಕೆ ಒಂದು ಸೇರಿಸುವುದಿಲ್ಲ, ಅದನ್ನು ಒಂದು ತೆಗೆಯುವುದಿಲ್ಲ. ಹಾಗೆ ಅಂಥ ಮಾತನ್ನು ಇವತ್ತು ನಾವು ಒಂದು ವೇಳೆ ಹೇಳುವಾಗ ಯಾರಾದರೂ ನಾವು ಹೇಳೋದಿಲ್ಲ, ನಾವು ಕೇಳೋದಿಲ್ಲ, ಬೇಡ, ಇದೆಲ್ಲ ಯಾರಿಗೆ ಬೇಕು, ಅದೆಲ್ಲ ಅದು ನಡೀತದಂತೆಲ್ಲ ಅನೇಕರು ಇವತ್ತೇನು ಮಾಡ್ತಾರೆ, ಅದನ್ನು ತಾತ್ಸಾರ ಮಾಡುತ್ತಾರೆ. ಹಾಗಿರುವಾಗ ಭೂಮಿಯ ಮೇಲೆ ದೇವರ ಮಾತುಗಳನ್ನು ಆಡುವಾಗ ಅದಕ್ಕೆ ಕಿವಿ ಕೂಡ ಮನಸ್ಸಿಲ್ಲದೆ ಇದ್ದ ಇಸ್ರಾಯೇಲರು ದಂಡನೆಯಿಂದ ತಪ್ಪಿಸಿಕೊಳ್ಳದಿದ್ದರೆ, ಎಷ್ಟೋ ಸಾವಿರ ವರ್ಷಗಳ ಹಿಂದೆ ಮೋಶೆ ಮುಖಾಂತರ ದೇವರು ದೇವರ ಮಾತನ್ನು ಇಸ್ರಾಯೇಲರಿಗೆ ತಿಳಿಸಿದರು. ದೇವರ ಮಾತಿಗೆ ಅವರು ವಿಧೇಯರಾಗಲಿಲ್ಲ. ಆದ್ದರಿಂದ ನಾನಾ ಥರದ ಕಷ್ಟ, ಸಂಕಟ, ದುಃಖಗಳಿಗೆ ಅವರು ಏನಾದರೂ ಸಿಕ್ಕಿ ಹಾಕೊಂಡ್ರು, ಶಿಕ್ಷೆಯನ್ನು ಅನುಭವಿಸಿದರು. ಇದುವೇ ಇವತ್ತು ಸತ್ಯ ಸುವಾರ್ತೆಯನ್ನು ಸಾರಿದಾಗ ಯಾರು ಮಾತು ಕೇಳುವುದಿಲ್ಲವೋ ಅವರು ಕೂಡ ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂಬುದಾಗಿ. ಇದು ನನ್ನ ಜೀವಿತದಲ್ಲಿ ಕೂಡ ಆಗಿದೆ. ಅನೇಕರು ದೇವರು ನನ್ನನ್ನು ಒಂದು ಕಡೆ ಸಾಕ್ಷಿ ಕೊಡಲು, ಉಪದೇಶ ಮಾಡಲು ನನ್ನನ್ನು ಕಳಿಸ್ತಾ ಇದ್ದಾರೆ. ಹೋಗ್ತಾ ಇದ್ದೀನಿ, ಸತ್ಯ ಸುವಾರ್ತೆಯನ್ನು ಸಾರ್ತಾ ಇದ್ದೀನಿ, ಎಚ್ಚರಿಸ್ತಾ ಇದ್ದೀನಿ ನಾನು.
ಹೀಗಿರುವಾಗ ಅಲ್ಲಿ ಅವರು ಕೇಳದಿದ್ದರೆ ಖಂಡಿತವಾಗಿ ಶಿಕ್ಷೆಗೆ ಅನು ಅವರು ಒಳಪಟ್ಟಿದ್ದಾರೆ, ಪಡುತ್ತಲೇ ಇದ್ದಾರೆ. ಅದೇ ರೀತಿ ಯಾರಿಗೆ ಮನಸ್ಸಿಲ್ವೋ ಅವರು ಶಿಕ್ಷೆ ತಪ್ಪಿಸಿಕೊಳ್ಳಲು ಆಗುವುದೇ ಇಲ್ಲ. ಕಾರಣ ಯಾಕೆಂದರೆ ಪರಲೋಕದ ಬಂದ ಮಾತನ್ನು ಅವರಿಗೆ ಕಿಡಿಯು ಕೊಡುವ ಮನಸ್ಸಿಲ್ಲದೆ ತೊಲಗಿದರೆ ಶಿಕ್ಷೆ ತಪ್ಪಿಸಿಕೊಳ್ಳಕ್ಕೆ ಸಾಧ್ಯನೇ ಇಲ್ಲ. ಇದು ನನ್ನ ಇಪ್ಪತ್ತೊಂಬತ್ತು ಮೂವತ್ತು ವರ್ಷದಲ್ಲಿ ನಡೆದಿದೆ, ಈಗಲೂ ನಡೀತಲೇ ಇದೆ. ಆದ್ದರಿಂದ ದೇವರ ವಿಷಯವನ್ನು ಸಾಕ್ಷಿ ಕೊಡುವಾಗ, ಉಪದೇಶ ಮಾಡುವಾಗ ಬಹಳ ಎಚ್ಚರದಿಂದ ನಾನು ಅವರನ್ನು ಏನು ಮಾಡ್ತಾ ಇದ್ದೇನೆ, ಬಹಳ ಎಚ್ಚರದಿಂದ ಬೋಧಿಸ್ತೇನೆ. ದಯವಿಟ್ಟು ಮಾತನ್ನು ಕೇಳಿ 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 ಸತ್ಯ ಸುವಾರ್ತೆಯನ್ನೇ ನಿಮಗೆ ತಿಳಿಸ್ತಾ ಇದ್ದೇನೆ. ದಯವಿಟ್ಟು ದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ ಎಂಬುದಾಗಿ. ಹಾಗೆ ನನ್ನ ಸಹೋದರ ಸಹೋದರಿಯರೇ, ಸತ್ಯ ಸುವಾರ್ತಕರು ದೇವರಿಂದ ಆಯ್ಕೆಯಾದವರನ್ನು ಕಂಡು ಸತ್ಯ ಸುವಾರ್ತೆ ಕಡಾ ಖಂಡಿತವಾಗಿ ಬಂದಾಗ ತಿಳಿದುಕೊಂಡು ಖಂಡಿತವಾಗಿ ಅದಕ್ಕೆ ವಿಧೇಯರಾಗಿ ಜೀವಿಸಿದರೆ ದೇವರಿಂದ ಆಶೀರ್ವಾದ. ಒಂದು ವೇಳೆ ಕೇಳೋದಿಲ್ಲ, ಮಾಡೋದಿಲ್ಲ, ಅವನು ಯಾರೋ ನಾನು ಯಾರೋ, ಈಗ ಅದನ್ನ ಅದೆಲ್ಲ ನಡೀತದ, ಅದನ್ನೆಲ್ಲ ಯಾರು ಕೇಳ್ತಾರೆ ಅಂತ ಅನೇಕರು ಇವತ್ತು ತಾತ್ಸಾರ ಮಾಡೋರಿದ್ದಾರೆ, ಇಸ್ರೇಲರು ಮಾಡಿದ ಹಾಗೆ. ಆದರೆ ಇಸ್ರೇಲರಿಗೆ ಬಂದಂಥ ಶಿಕ್ಷೆ ಇವತ್ತು ಕೂಡ ಅನುಭವಿಸ್ತಾ ಇದ್ದಾರೆ. ಅವರು ಯಾರೇ ಆಗಿರ್ಬೋದು, ಯಾವ ಜಾತಿ ಯಾವ ಕುಲನೇ ಇರ್ಬೋದು, ಯಾವ ಸೇವಕರಿರ್ಬೋದು, ಯಾವ ಪೂಜಾರಿಗಳಿರ್ಬೋದು, ಯಾವ ಬ್ರಾಹ್ಮಣ ಇರ್ಬೋದು, ಏನೇ ಇರ್ಬೋದು, ಪ್ರತಿ ಒಂದು ಮಾನವ ಕುಲಕ್ಕೆ ಸೃಷ್ಟಿಕರ್ತನಾದ ದೇವರು ಒಬ್ಬರೇ, ಅವರ ಮಾತು ಒಂದೇ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ದೇವರು ಒಂದು ವೇಳೆ ಇದಕ್ಕೇನಾದರೂ ನೀವು ತಪ್ಪಿ ಹೋಗಿದ್ದರೆ ಪಶ್ಚಾತ್ತಾಪಪಟ್ಟು ದೇವರಿಂದ ಆಶೀರ್ವಾದವನ್ನು ಪಡೆದುಕೊಳ್ಳಿರಿ. ನನ್ನ ಬಳಿಗೆ ಬಂದವರನ್ನು ನಾನು ಎಂದಿಗೂ ತಳ್ಳಿಬಿಡುವುದಿಲ್ಲ ಎಂಬುದಾಗಿ ದೇವರು ಹೇಳಿದ್ದಾರೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನ ಅಂತ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ನಿಮ್ಮ ನಾಮಕ್ಕೆ ಸ್ತೋತ್ರ. ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿ ನೀವು ತಿಳಿಸಲು ಆಶೀರ್ವಾದ ಮಾಡಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿಯರು ಒಂದು ವೇಳೆ ಏನಾದರೂ ತಪ್ಪಿ ಹೋಗಿದ್ದರೆ ಅವರನ್ನು ನೀವು ಕ್ಷಮಿಸಿ ಆಶೀರ್ವದಿಸಿರಿ. ಮುಂದೆ ಅವರು ಪಶ್ಚಾತ್ತಾಪಪಟ್ಟು ಜೀವಿಸುವ ಹಾಗೆ ಮಾಡಿರಿ. ಅವರವರ ಮಕ್ಕಳಿಗೆ ತಿಳಿಸಿ ಆ ಮಕ್ಕಳು ಕೂಡ ಆಶೀರ್ವಾದ ಹೊಂದಿ ಅನೇಕರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆ ಅವರೆಲ್ಲವರನ್ನ ಮಾರ್ಪಡಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆ, ಆಮೇನ್. ಇದನ್ನು ಕೇಳ.